ಮಿಸ್ಟರ್ yatnal, ಒಂದು ವಾರ, ಜಸ್ಟ್ ಒಂದೇ ಒಂದು ವಾರ ಕಾಯಿರಿ. ಒಂದೇ ವಾರದಲ್ಲಿ ನೀವೆಲ್ಲ ಎಲ್ಲಿರ್ತೀರಿ ಗೊತ್ತಾಗುತ್ತೆ. ಯತ್ನಾಳ್ಗೆ ಸೈಲೆಂಟ್ ಆಗಿನೇ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ vijayendra. ಯಾರು ಪಕ್ಷಕ್ಕೆ ಏನೇನು ಡ್ಯಾಮೇಜ್ ಮಾಡಿದ್ದಾರೆ ಗೊತ್ತಿದೆ, ಎಲ್ಲರ ಬಗ್ಗೆ ಎಲ್ಲದರ ಲೆಕ್ಕವೂ ನಮ್ಮ ಬಳಿ ಇದೆ.
ಎಲ್ಲವೂ ಏನೇನು ಡ್ಯಾಮೇಜ್ ಆಗಬೇಕೋ ಸಾಕಷ್ಟು ಆಗಿದೆ. ಇನ್ನೊಂದು ವಾರ ಎಂಟತ್ತು ದಿನದಲ್ಲಿ ಏನು ರಾಜ್ಯದ ಅಧ್ಯಕ್ಷ ಯಾರಾಗ್ತಾರೆ ಅಂತೇಳಿ ಉತ್ತರ ಸಿಗ್ತದೆ. ಅದಾದ ನಂತರದಲ್ಲಿ ಎಲ್ಲವೂ ಕೂಡ ಸರಿ ಹೋಗ್ತದೆ ಅಂತ ಕಾಣ್ತದೆ, ನನಗಂತೂ ವಿಶ್ವಾಸ ಇದೆ. ನಾನು ಯಾವುದೇ ಬಹಿರಂಗ ಹೇಳಿಕೆಯನ್ನು ನೀವು ಕಳೆದ ಒಂದು ವರ್ಷದಲ್ಲಿ ನೀವು ನೋಡಿ, ಯಾರು ಏನೇ ಹೇಳಿಕೆಯನ್ನು ಕೊಟ್ಟರು ಕೂಡ ಯಾರ ವಿರುದ್ಧನೂ ಕೂಡ ನಾನು ಹೇಳಿಕೆಯನ್ನು ಕೊಟ್ಟಿಲ್ಲ. ಯಾವುದೇ ಬಹಿರಂಗ ಹೇಳಿಕೆಯನ್ನು ಪಕ್ಷ ಪಕ್ಷದ ವಿರುದ್ಧ ನಾನು ಹೇಳಿಕೆಯನ್ನು ಕೊಟ್ಟಿಲ್ಲ. ಹಾಗಾಗಿ ರಾಜ್ಯದ ಅಧ್ಯಕ್ಷನಾಗಿ ನನ್ನ ಕರ್ತವ್ಯದ ಅರಿವು ಕೂಡ ನನಗಿದೆ. ಈ ಒಂದು ದೊಡ್ಡ ಜವಾಬ್ದಾರಿಯನ್ನು ಭಾಳ ಯಶಸ್ವಿಯಾಗಿ ಕಳೆದ ಒಂದು ವರ್ಷ ನಾನು ನಡೆಸ್ಕೊಂಡು ಬಂದಿದ್ದೇನೆ. ಹಾಗಾಗಿ ಏನು ಇನ್ನೊಂದು ವಾರ ಎಂಟತ್ತು ದಿನದಲ್ಲಿ ರಾಜ್ಯದ ಅಧ್ಯಕ್ಷರು ಯಾರು ಅಂತಕ್ಕಂಥ ಉತ್ತರ ಸಿಗ್ತದೆ. ತದನಂತರದ ಎಲ್ಲ ಸಮಸ್ಯೆಗಳು ಕೂಡ ಬ ಅದಕ್ಕೂ ಸಮಸ್ಯೆಗಳು ಕೂಡ ಪರಿಹಾರ ಸಿಗ್ತದೆ.
ನಮ್ಮ ಪಕ್ಷದ ಹೈಕಮಾಂಡ್ ಎಲ್ಲವನ್ನ ಗಮನಿಸಿದ್ದಾರೆ. ಒಂದು ವಾರ ತಾಳ್ಮೆಯಿಂದ ಕಾಯಿರಿ, ನಿಮಗೆ ಗೊತ್ತಾಗುತ್ತೆ. yatnal ವಿರುದ್ಧ ಕಿಡಿಕಾರಿದ್ದಾರೆ ಬಿಜೆಪಿಯ ರಾಜ್ಯಾಧ್ಯಕ್ಷ ಬಿವೈವಿ. ಶಿವಮೊಗ್ಗದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ by vijayendra ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜ್ಯ ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷ ಬದಲಾವಣೆಯ ವಿಚಾರ ಬೆಂಕಿ ಬಿರುಗಾಳಿಯನ್ನ ಎಬ್ಬಿಸ್ಬಿಟ್ಟಿದೆ. ಇದರ ನಡುವೆ by vijayendra ಅವರು ಮಿಸ್ಟರ್ yatnal, ಒಂದು ವಾರ, ಜಸ್ಟ್ ಒಂದು ವಾರ ಕಾಯಿರಿ, ಒಂದೇ ವಾರದಲ್ಲಿ ನೀವೆಲ್ಲ ಎಲ್ಲಿರ್ತೀರಿ ಗೊತ್ತಾಗುತ್ತೆ. ಯತ್ನಾಳ್ಗೆ ಸೈಲೆಂಟ್ ಆಗಿನೇ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ vijayendra ಅವರು. ಈಗಾಗಲೇ ದೊಡ್ಡ ಮಟ್ಟದ ಕೋಲಾಹಲವೇ ಎದ್ದಿದೆ ರಾಜ್ಯ ಬಿಜೆಪಿಯಲ್ಲಿ. ಬಣಗಳ ಬಡಿದಾಟ ತಾರಕಕ್ಕೇರ್ತಿದೆ. ದಿನದಿಂದ ದಿನ ಹೊಸ ಹೊಸ ಟ್ವಿಸ್ಟ್ ಅನ್ನ ಪಡೆದುಕೊಂಡು ಮುಂದೆ ಸಾಗ್ತಿದೆ. ಇದರ ನಡುವೆ ರಾಜ್ಯಾಧ್ಯಕ್ಷ vijayendra ಅವರು ಯತ್ನಾಳ್ಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಯಾರು ಪಕ್ಷಕ್ಕೆ ಏನೇನು ಡ್ಯಾಮೇಜ್ ಮಾಡ್ತಿದ್ದಾರೆ ಗೊತ್ತಿದೆ, ಎಲ್ಲದರ ಬಗ್ಗೆ ಏನು ಏನೇನು ಆಗಬೇಕು ಎಲ್ಲದರ ಲೆಕ್ಕ ನಮ್ಮ ಬಳಿ ಇದೆ. ನಮ್ಮ ಪಕ್ಷದ ಹೈಕಮಾಂಡ್ ಎಲ್ಲವನ್ನ ಗಮನಿಸಿದ್ದಾರೆ. ಹೀಗಾಗಿ ಒಂದೇ ಒಂದು ವಾರ ತಾಳ್ಮೆಯಿಂದ ಇರಿ, ನಿಮಗೆ ಗೊತ್ತಾಗುತ್ತೆ ಅನ್ನೋದಾಗಿ ಯತ್ನಾಳ್ಗೆ ಒಂದು ಸೈಲೆಂಟ್ ಆಗಿನೇ ಎಚ್ಚರಿಕೆಯನ್ನ ಕೊಟ್ಬಿಟ್ಟಿದ್ದಾರೆ. ಶಿವಮೊಗ್ಗದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ vijayendra ಅವರು ಎಂಥದ್ದೊಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಇತ್ತ ರಾಜ್ಯಾಧ್ಯಕ್ಷ ಬದಲಾವಣೆ ವಿಚಾರವಾಗಿ ರಾಜ್ಯ ಬಿಜೆಪಿಯಲ್ಲೇ ಅಸಮಾಧಾನದಲ್ಲಿರುವಂತಹ ನಾಯಕರು ಕೆಂಡಾಕಾರ್ತಿದ್ದಾರೆ. ಇದರ ನಡುವೆ ಒಂದು ವಾರ ಕಾಯ್ರಿ, ನಿಮಗೆ ಕಂಪ್ಲೀಟ್ ಚಿತ್ರಣ ಸಿಗುತ್ತೆ. ಏನಾಗಿದೆ, ನೀವೇನೇನು ಮಾಡಿದ್ದೀರಿ ಎಲ್ಲವೂ ಕೂಡ ಹೈಕಮಾಂಡ್ ನಾಯಕರು ಗಮನಿಸಿದ್ದಾರೆ. ಒಂದು ವಾರ ಆದ್ಮೇಲೆ ಏನಾಗುತ್ತೆ ವೇಟ್ ಅಂಡ್ ವಾಚ್ ಅನ್ನೋದಾಗಿ vijayendra ಅವರೀಗ ಗುಡುಗುತ್ತಿದ್ದಾರೆ. ಹಾಗಾದ್ರೆ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಏನು ಬದಲಾವಣೆ ಆಗತ್ತೆ? ಅತ yatnal ಅವರು ನಾನೇ ಸ್ಪರ್ಧೆ ಮಾಡ್ತೀನಿ, ಬದಲಾವಣೆ ಆಗ್ಲೇಬೇಕನ್ನೋದಾಗಿ ದೊಡ್ಡ ಮಟ್ಟದ ಹೋರಾಟವನ್ನ ಸ್ವಪಕ್ಷದ ವಿರುದ್ಧವೇ ಮಾಡ್ತಿದ್ದಾರೆ. ಇದರ ನಡುವೆ vijayendra ಅವರು ಒಂದು ಪಾಸಿಟಿವ್ ಒಪಿನಿಯನ್ ಅನ್ನ ಹೊಂದಿದ್ದಾರೆ. ಅದಕ್ಕೂ ಇನ್ನೂ ಪುಷ್ಟೀಕರಣ ನೀಡುವಂತೆ ಹೈಕಮಾಂಡ್ ನಾಯಕರು ಕೂಡ vijayendra ಅವರ ಮೇಲೇನೆ ಒಲವನ್ನ ತೋರಿಸ್ತಿದ್ದಾರೆ. ಹೀಗಾಗಿ ಇಂಥ ಒಂದು ಸನ್ನಿವೇಶದಲ್ಲಿ vijayendra ಅವರು ವೇಟ್ ಅಂಡ್ ವಾಚ್ ಅಂತ ಸೈಲೆಂಟ್ ಆಗಿನೇ yatnal ಅವರಿಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.